devara dasimayya ಅಂತ ಆಗ್ಯಾನ ಇಲ್ಲಿ ಮುದನೂರೊಳಗ. ಕೆಂಬಾವಿ ಹತ್ತಿರ ಒಂದು ಮುದನೂರು ಅಂತ ಬರ್ತದ. ಆ ಮುದನೂರೊಳಗ devara dasimayya ಅಂತ ಒಬ್ಬ ಶರಣ ಆಗ್ಯಾನ. ಆತನ ಹೆಂಡತಿ ದುಗ್ಗಳೆ ದುಗ್ಗಳೆ ಅಂಥೇಳಿ. ಆ ದಾಸಿಮಯ್ಯ ಲಗ್ನ ಆಗಬೇಕಾದ್ರ ಕನ್ಯಾ ಹುಡುಕ್ಯಾಡ್ತಿದನಂತ. ಅವನು ಕನ್ಯಾ ಕನ್ಯಾ ಹ್ಯಾಂಗ ಹುಡುಕ್ಯಾಡ್ತಿದನ ಅಂದ್ರ ಊರಾಗ ಡಂಗ್ರ ಹಾಕ್ತಿದನಂತ ದಾಸಿಮಯ್ಯ. ಏನು ಡಂಗ್ರ ಹಾಕ್ತಿದ್ದ? ಯಾರು ನೀರು ಹಾಕಲಾರದೆ ಅನ್ನ ಮಾಡಿ ನೀಡ್ತಾರ ಅಂಥ ಕನ್ಯೆಯನ್ನು ಮದುವೆ ಆಗ್ತೀನಿ ಅಂತ ಡಂಗ್ರ ಹಾಕಿದನಂತ. ನೀರು ಹಾಕಲಾರದೆ ಅನ್ನ ಮಾಡಬೇಕು, ಎಲ್ಲ ಊರಾಗ ಹೋಗಿ ಡಂಗ್ರ ಹೊಡಿಬೇಕ. ಯಾರ ನೀರು ಹಾಕ್ಲಾರ್ದೆ ಅನ್ನ ಮಾಡ್ತಾರ, ಯಾರ ನೀರು ಹಾಕ್ಲಾರ್ದೆ ಅನ್ನ ಮಾಡ್ತಾರ ಅವರನ್ನು ಮದುವೆ ಆಗ್ತೀನಿ ಮದುವೆ ಆಗ್ತೀನಿ. ಎಲ್ಲ ಊರಾಗ ಅನ್ಬೇಕ. ನೀರು ಹಾಕ್ಲಾರ್ದೆ ಅನ್ನ ಹೆಂಗೆ ಮಾಡಾಕ ಬರ್ತದ? ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಕೊನೆಗೆ ಗೊಬ್ಬೂರು ಅನ್ನುವಂಥ ಒಂದು ಗ್ರಾಮದೊಳಗ ಅಲ್ಲಿ ಹೋಗಿ ಡಂಗ್ರ ಹಾಕ್ತಾನ. ಆ ಊರೊಳಗ ದುಗ್ಗಳೆ ಅನ್ನುವಂಥ ಹೆಣ್ಣು ಮಗಳ ಈ ದಾಸಿಮಯ್ಯನ ಕರೀತಾಳ, ನಾನು ನೀರು ಹಾಕಲಾರದೆ ಅನ್ನ ಮಾಡ್ತೀನಿ, ನೀರು ಹಾಕಲಾರದೆ ಅನ್ನ ಮಾಡ್ತೀನಿ. ಆ ದಾಸಿಮಯ್ಯ ಅಂತಾನೆ, ನೀರು ಹಾಕಲಾರ್ದೆ ಹೆಂಗ ಅನ್ನ ಮಾಡ್ತಿ? ನಾ ಮಾಡ್ತೀನಿ ಅಂದಳಾಕಿ. ನಿನಗೆ ನೀರು ಹಾಕಲಾರ್ದ ಅನ್ನ ಬೇಕಾಗ್ಯದಲ್ಲ, ನೀರು ಹಾಕದ ಅನ್ನ ಮಾಡಿ ಕೊಡ್ತೀನಿ. ಆ ದಾಸಿಮಯ್ಯನನ್ನ ಮ್ಯಾಲ ಕುಂದರ್ಸಿ ಪಾದ ತೊಳಿತಾಳೆ, ಪಾದ ತೊಳಿತಾಳೆ, ಪಾದ. ಆ ದುಗ್ಗಳೆ ಪಾದವನ್ನು ತೊಳೆದ ಆ ಪಾದೋದಕ, ಆ ತೀರ್ಥ ಧೂಳ ಪಾದೋದಕ ಏನಂತೀವೆಲ್ಲ, ಅದರಿಂದ ಆ ಅನ್ನವನ್ನು ಮಾಡಿ ದಾಸಿಮಯ್ಯನಿಗೆ ನೀಡುತ್ತಾಳೆ. ದಾಸಿಮಯ್ಯ ಅಂದ, ಇದ್ರಾಗ ನೀನು ನೀರು ಹಾಕಿ ಅನ್ನ ಮಾಡಿದೆಲ್ಲ, ನಿದ ನಾ ಉಣಲ್ಲ ಅಂದವ. ದುಗ್ಗಳೆ ಅಂತಾಳೆ, ನಾನು ನೀರು ಹಾಕಿ ಅನ್ನ ಮಾಡಿಲ್ಲ, ಗುರುವಿನ ಪಾದೋದಕ ಹಾಕಿ ಅನ್ನ ಮಾಡೀನಿ ಅಂದಾಗ ದಾಸಿಮಯ್ಯ ಅಂತಾನೆ, ಈಕೆಗೆ ಸಂಸ್ಕಾರ ಅದ ಅಂತ ಹೇಳಿ ಆ ದುಗ್ಗಳೆಯನ್ನು ಮದುವೆ ಆಗ್ತಾನ, ಮದುವೆ ಆಗ್ತಾನ. ಅಂದ್ರೆ ಸಂಸಾರಗಳು ಹೆಂಗಿರ್ಬೇಕು ಅನ್ನೋದಕ್ಕೆ ಇಡೀ ದಿನ ನಾನು ನಿಮಗೆ ಚಿಂತನೆ ಹೆಚ್ಚಾಕತ್ತೀನಿ, ಹೆಂಗೆ ಇರ್ಬೇಕು ಅನ್ನೋದಕ್ಕೆ ಯೋಚನೆ ಮಾಡಾಕತ್ತಿ. ಮುಂದೆ ಮದುವೆ ಆದ ದಾಸಿಮಯ್ಯ ಇವರ ಮನೆತನದ ಕಾಯಕ ಸೀರೆಗಳನ್ನು ನೇಯೋದು, ಸೀರೆಗಳನ್ನು ನೇಯ್ತಿದ್ರು. ಆಗ ಈ ಸೀರೆ ನೇಯುವಾಗ ದಾಸಿಮಯ್ಯ ಹೆಂಡತಿಯನ್ನು ಪರೀಕ್ಷೆ ಮಾಡಬೇಕು ಅಂದವ. ಹ್ಯಾಂಗ ಪರೀಕ್ಷೆ ಮಾಡಬೇಕಂದ, ಹಗಲ ಹನ್ನೆರಡು ಗಂಟೆ ಆಗ್ಯದ, ಸೀರೆ ನೇಯಾಕತ್ಯಾನ ಸೀರೆ ನೇಯಾಕತ್ಯಾನ ಒಮ್ಮದೊಮ್ಮಲೆ ದುಗ್ಗಳೆಯನ್ನ ಕರೆದನಂತ. ಏ ದುಗ್ಗಳೆ, ಏ ದುಗ್ಗಳೆ, ಸೀರೆ ನೇಯಾಕತ್ತೀನಿ, ಇಲ್ಲಿ ಎಳಿ ಹರಿದಾದ, ದೀಪ ಹಚ್ಕೊಂಡು ಬಾ ಅಂತ ಕರೆದನಂತ. ಬೈಲಾಗ ಹಗಲ ಹನ್ನೆರಡು ಗಂಟೆ ಬಿಸಿಲದ ಬೆಳಕದ, ದಾಸಿಮಯ್ಯ ಹೆಂಡತಿನ ಕರೀತಾನೆ, ಜರ ದೀಪ ಹಚ್ಕೊಂಬ, ಎಳಿ ಹರಿದಾದ, ನಾ ಅದನ್ನು ಜೋಡಿಸ್ಬೇಕಾಗ್ಯದ. ಗಂಡನಿಗೆ ಎದುರುತ್ತರವನ್ನು ಆಡಲಿಲ್ಲ, ಬೆಳಕದ ಯಾಕ ಅಂತ ಕೇಳಿಲ್ಲ, ದೀಪ ಹಚ್ಕೊಂಡು ಬರ್ತಾಳೆ, ಅಲ್ಲೇನು ಎಳಿ ಹರಿದಾದೇನ ಹೆಂಡತಿಯನ್ನ ಪರೀಕ್ಷೆ, ನಾನು ಹೇಳಿದ ಮಾತ ಕೇಳ್ತಾಳ ಇಲ್ಲ, ಎದುರು ಆಡ್ತಾಳ ಏನ, ಯಾಕ ಏನು ಪ್ರಶ್ನೆ ಬರ್ತದ ಏನ, ಪರೀಕ್ಷೆ ಮಾಡಲಿಕ್ಕೆ ಕೇಳ್ಯಾನ. ಮುಂದೊಂದು ದಿನ ಗಂಡ ಊಟಕ್ಕೆ ಕೂತ್ಕೊಂಡಾನ. ದಾಸಿಮಯ್ಯ ಊಟವನ್ನ ಮಾಡಾಕತ್ಯಾನ. ಅವ ಊಟ ಮಾಡಾಗ ಆ ತಾಟಿನೊಳಗ ಅಂಬಲಿ ನೀಡ್ಯಾಳ, ದುಗ್ಗಳೆ ಅಂಬಲಿ ನೀಡ್ಯಾಳ. ಯಾವಾಗ ಅಂಬಲಿ ನೀಡ್ಯಾಳ, ಆ ಅಂಬಲಿಯನ್ನು ಉಣ್ಬೇಕಂತ ಹಿಂಗ ಕೈ ಇಟ್ಟ ತಾಟಿನೊಳಗ ಆ ಅಂಬಲಿ ಹೆಂಗದ ಅಂದ್ರ ಆರಿ ಅರಿಗಾಲಾದ ಅಂಬಲಿ ಅದ, ಅರಗಾಲಾಗ್ಯದ ಅಂಬಲಿ. ಆ ಆರಿ ಅರಗಾಲಾದ ಅಂಬಲ್ಯಾಗ ಹಿಂಗ ಕೈ ಇಟ್ಟ ಹೆಂಡತಿಗೆ ಅಂದನಂತ, ಈ ಅಂಬಲಿ ಬಹಳ ಸುಡಾಕತ್ಯದ, ಬಹಳ ಸುಡಾಕತ್ಯದ, ಜರ ಗಾಳಿ ಹಾಕು ಅಂದನಂತ. ಆರಿ ಅರಗಾಲಾದ ಅಂಬಲಿ ಅದ, ಗಂಡ ಏನ್ ಹೇಳಾಕತ್ಯಾನ, ಜರ ಗಾಳಿ ಹಾಕು ಅಂದ್ರ ದುಗ್ಗಳೆ ತನ್ನ ಸೀರೆಯ ಸೆರಗಿನಿಂದ ಗಾಳಿ ಹಾಕದಳಂತ, ಅದಕ್ಕೆ ಗಾಳಿ ಹಾಕದಳಂತ. ಗಂಡ ಹೆಂಡ್ರು ಹ್ಯಾಂಗಿರ್ಬೇಕನ್ನೋದು ನೋಡ್ರಿ ನೀವು. ಮುಂದೊಂದು ದಿನ ದಾಸಿಮಯ್ಯ ಪೂಜಾ ಕೂತಿರ್ತಾನ, ಪೂಜಾಕ್ ಪೂಜಾದ ಕೋಣೆಯೊಳಗ ಕೂತಿರ್ತಾನ. ದುಗ್ಗಳೆ ಏನು ಮಾಡಾಕತ್ತಿರ್ತಾಳ, ಭತ್ತ ಕೊಡ್ತಿರ್ತಾಳ, ಅಕ್ಕಿ ಕೊಡ್ತಿರ್ತಾಳ. ಅಕ್ಕಿಯನ್ನು ಕುಟ್ಟುವಂತ ದುಗ್ಗಳೆಗೆ ಪೂಜಾದ ಕೋಣೆಯೊಳಗಿರುವಂತ ದಾಸಿಮರ್ಯ ಅಂತಾನೆ, ಏ ದುಗ್ಗಳೆ, ಏ ದುಗ್ಗಳೆ, ಇಲ್ಲಿ ಪೂಜೆಗೆ ಎಣ್ಣೆ ಬೇಕಾಗ್ಯದ, ಪೂಜೆ ದೀಪದಾಗ ಎಣ್ಣೆ ತೀರ್ಯದ, ಎಣ್ಣೆ ತಗೊಂಬ ಅನ್ನತ್ತ ಕರೀತಾನ. ಆಗ ಆ ಒಣಕಿ ಎಲ್ಲದ ಅಂದ್ರೆ ಹಿಂಗ ಮ್ಯಾಲ ಹೋಗಿತ್ತು, ಒಣಕಿ ಮ್ಯಾಲ ಹೋಗಿತ್ತು.
ಕೈಯನ್ನು ಒಣಕಿ ಮ್ಯಾಲ ಹೋಗ್ಯಾದ. ಗಂಡ ಕರೆದ ಧ್ವನಿ ಕೇಳ್ತದೆ, ಇನ್ನು ದೀಪಕ್ಕೆ ಎಣ್ಣಿಲ್ಲ, ದೀಪ ಶಾಂತ ಆಗಂಗಾದ ಅಂತ ಹೇಳಿ ಒಣಕಿಯನ ಮ್ಯಾಲ ಎತ್ತಿದಳ. ಕೆಳಗಿಡಬೇಕು ಅನ್ನೋ ಕಲ್ಪನಾ ಇಲ್ಲದೆ ಆ ತಾ ಆ ತಾಯಿ ಓಡಿ ಹೋಗ್ತಾಳ. ಒಣಕಿ ಹಂಗ ನಿಂದಿರ್ತದ, ಒಣಕಿ ಹಂಗ ನಿಂದಿರ್ತದ. ಇದು ದಾಂಪತ್ಯ ಜೀವನ ನೋಡ್ರಿ. ಸನ್ಯಾಸಿಗಳೇ ಪವಾಡ ಮಾಡಲ್ಲ, ಶರಣರೇ ಪವಾಡ ಮಾಡಲ್ಲ. ನೀವು ಈಗ ನಡ್ಕೊಂಡ್ರ ಪವಾಡಗಳು ತನ್ನಿಂದ ತಾನ ಜರಗುತ್ತಾವ ಜರಗುತ್ತಾವ. ಇದೆಲ್ಲ ಇಡೀ ದೇವರ ದಾಸಿಮಯ್ಯನ ಹೆಂಡತಿ ಒನಿಕೆಯನ ಮ್ಯಾಲ ನಿಂತಿದ್ದು ನೋಡಿ ಮಗ್ಗಲ ಮನಿ ಹೆಣ್ಮಗಳು ಬಂದು ನೋಡಿದಳಂತ, ಇದು ಹ್ಯಾಂಗ ನಿಂತದ ಅಂತ ಕೇಳಿದಳಂತ ದುಗ್ಗಳೆ. ಹಿಂಗ ನನ್ನ ಗಂಡ ಆ ಪೂಜಾಗ ಎಣ್ಣೆ ತಗೊಂಬ ಅಂದ, ನಾ ಬಿಟ್ಟು ಹೋಗೀನಿ, ಅದು ಹಂಗ ನಿಂತದ. ಈ ಹೆಣ್ಮಗಳಂದಳ, ನಾ ಏನು ಕಡಿಮೆ ಇದ್ದೀನಿ, ನಾನು ಹಂಗ ಮಾಡೋಣ ಅಂದಳು ಈಕಿನು. ನೋಡಿ ಮಾಡಾಕ ಬರ್ತದ ಏನದು? ಅದಕ್ಕೆ ಒಂದು ದಿನ ಪೂಜೆ ಅಂದ್ರೆ ಅದಕ್ಕೆ ಗೊತ್ತಿಲ್ಲ. ಈಕೆಗೆ ಗಂಡಗ ದಿಮ್ಮ ದಿನದಾಗ ಮೂರು ಸಲ ಹೊಡೆದು ಹೆಣ್ಮಗಳು ಈಕಿ ಮೂರು ಸಲ ಹೊಡಿತಾಳಂತ ಗಂಡಗ ಒಂದು ದಿನದಾಗ. ಮತ್ತು ಅದ್ರ ಹಣೆ ಬಾರಿ ಏನಿರ್ಬೇಕು? ಗಂಡಗಿಲ್ಲಿ ಬರ್ರಿ ಅಂದಳು. ಯಾಕ ನೀವು ಪೂಜಾ ಕುಂದ್ರಿ ಅಂದಳಕಿ ನೆರಮನಿ ಹೆಣ್ಮಗಳು. ಅವ ಅಂದ, ಪೂಜಾ ಅಂದ್ರೆ ಏನು ಅಂದವ. ಅವ್ನಿಗೆ ಪೂಜಾನೂ ಗೊತ್ತಿಲ್ಲ, ಪಾಠನೂ ಗೊತ್ತಿಲ್ಲ. ಮತ್ತು ನಾ ಗಣಗಾಪುರಕ್ಕೆ ಹೋಗಿ ಜರ ತೊಗೊಂಬರ್ಲೇನು ಅಂದವ ಪೂಜೆ. ಏ ಪೂಜೆ ಅಂದ್ರೆ ಹಂಗಲ್ಲ, ಜಳಕ ಮಾಡಿ ದೇವ್ರ ಮುಂದೆ ಹೋಗಿ ಕಣ್ಣು ಮುಚ್ಕೊಂಡು ಕುಂದ್ರು, ಒಂದು ತಾಸಾಗನ ಎಣ್ಣೆ ತಗೊಂಬ ಅಂಥೇಳು ನಾ ಭತ್ತ ಕೊಡ್ತಿರ್ತೀನಿ, ನಾನು ಒಣಕಿ ಬಿಟ್ಟು ಒಣಿ ಎಣ್ಣೆ ತರ್ತೀನಿ. ಅವ ಹೋಗಿ ಇನ್ನು ಹೆಂಡತಿ ವಾಲ್ಲ ಅಂದ್ರೆ ಹಾಕೊಂಡು ಜಜ್ತದ. ಹೋಯ್ತ್ರಿ ಜಳಕ ಮಾಡಿ ಲುಂಗಿ ಉಟ್ಕೊಂಡು ಕುಂತು, ಅವನಿಗೆ ಶಿವನೂ ಗೊತ್ತಿಲ್ಲ ಹರಾನೂ ಗೊತ್ತಿಲ್ಲ, ಏನು ಅನ್ಬೇಕು ಅಲ್ಲಿ ಕೂತು ಸುಮ್ ಕೂತ. ಒಂದು ಅರ್ಧ ಗಂಟೆ ಆದಗಳಿಗೆ ಹೆಂಡತಿ ಹೇಳ್ದಂಗೆ, ಈಗ ನನಗೆ ಪೂಜಾದಾಗ ಎಣ್ಣೆ ಕಡಿಮೆ ಬಿದ್ದದ ತಗೊಂಬ. ಈಕೇನು ಕುಟ್ಟಾಕತ್ತಿದಿಲ್ರಿ, ಹಿಂಗೆ ಹಿಡ್ಕೊಂಡು ಕೂತಿಳ್ರಿ ಅರ್ಧ ಗಂಟೆ. ಯಾವುದು ಒಣಕಿ ಯಾವಾಗ ಕರೆದ ಆ ಒಣಕಿನ ಅಲ್ಲೇ ಬಿಟ್ಟಳ, ದುಗ್ಗಳೆ ನಿಂತಂಗೆ ನಿಂದಿರ್ತದ ಅಂತ ಇಟ್ಕೊಳ್ಳ. ಹಿಂಗೆ ಯಾವಾಗ ಬಿಟ್ಟು ಎದ್ದಳ ದಪ್ಪ ಅಂತ ತಲೆಗೆ ಬಡಿದು ತಲೆ ಹೊಡೀತ್ರಿ ಇದ್ರದ್ದು. ನಾ ಯಾಕೆ ಹೇಳ್ತೀನಿ, ಎಲ್ಲರಿಗೂ ನೋಡಿ ಮಾಡುವ ಭಕ್ತಿ ಸಲ್ಲದು ಸಲ್ಲದು. ಯಾರ ಮಾಡ್ತಾರಂತ ನಾವು ಮಾಡೋದಲ್ಲ, ಜರ ತಿಳಿದು ಮಾಡಬೇಕು. ಇಂಥ ಸಂಸಾರಗಳಿದ್ರ ಸನ್ಯಾಸಿ ಜೀವನಕ್ಕಿಂತಲೂ ಸಂಸಾರಿಕ ಜೀವನ ತೃಪ್ತಿದಾಯಕವಾದ ಬದುಕು. ಅದಕ್ಕೆ ಇಲ್ಲಿ ತಾಯಿ ಮದುವೆಯನ್ನು ಆಗುವಂತ ಹೇಳಿದಾಗ ದೇ ಯಾವ ಸಿದ್ಧಲಿಂಗ ಒಪ್ಪಿಕೊಂಡಾನ. ಆ ಮದುವೆ ಯಾರೊಡನೆ ನಡೆಯುತ್ತದೆ ಅಂದರೆ ಮಸಳಿ ಅನ್ನುವಂಥ ಒಂದು ಗ್ರಾಮ.
ಆ ಮೊಸಳೆ ಗ್ರಾಮದೊಳಗ ರೇವಮ್ಮ ಅನ್ನುವಂಥ ಕನ್ಯೆ, ಆ ರೇವಮ್ಮ ಅನ್ನುವಂಥ ಕನ್ಯೆಯೊಡನೆ ಈ ನಮ್ಮ ಸಿದ್ಧಲಿಂಗನ ಮದುವೆ ಮಾಡಬೇಕು ಅಂತ ನಿಶ್ಚಯ ಮಾಡಿದಾರ. ಗುರು ಹಿರಿಯರ ಸಾಕ್ಷಿಯಾಗಿ, ದೈವ ಸಾಕ್ಷಿಯಾಗಿ, ಅಗ್ನಿ ಸಾಕ್ಷಿಯಾಗಿ ಆ ಮದುವೆಯನ್ನು ಮಾಡಬೇಕು ಅಂತ ನಿರ್ಧಾರ ಆಗ್ಯಾದ. ಆಗಿನ ಕಾಲದೊಳಗೆಲ್ಲ ಆ ಹಿರಿಯರೇ ನೋಡಿ ಬಂದ ಮದುವೆ ಮಾಡುವ ಕಾಲ ಇತ್ತು. ಈಗೆಲ್ಲ ಹೋಗ್ಯಾದ್ರಿ. ಈಗೆಲ್ಲ ಹುಡುಗರೇ ಹೋಗಿ ನೋಡಿ ಬರ್ತಾವ. ಅವು ಪಾಸ್ ಆದು ಅಂದ್ರೆ ಇವ್ರು ಹೋಗ್ತಾರ ಮುಂದೆ. ಆದ್ರೆ ಆ ಹೆಣ್ಣು ಮಗಳಿಗೆ ಏನು ನಾಲೆಜ್ ಇರಬೇಕು ಅನ್ನೋದನ್ನು ಸ್ವಲ್ಪ ಯೋಚನೆ ಮಾಡಿ, ನಮ್ಮ ಮನೆ ನಡೆಸ್ತಾ ತಾಕತ್ತು ಅದ ಇಲ್ಲ, ಆ ಬೆಳಗುವಂಥ ಕಲ್ಪನೆಗಳು ಅದಾವ ಇಲ್ಲ, ಇದನ್ನು ನೋಡಿ ಮದುವೆ ಆಗಬೇಕೇ ವಿನ. ನಾ ಬಹಳ ಮಂದಿ ಕೇಳ್ತೀನಿ, ಅಣ್ಣಾರ ನಿಮ್ಮ ಮಗಳಿಗೆ ಎಂಥ ಮನೆ ಕೊಟ್ಟೀರಿ ಅಂತ ಕೇಳ್ತೀನಿ. ಅಣ್ಣಾರ ಎಂಥ ಮನೆ ಕೊಟ್ಟೀರಿ ಅಂದಗಳಿಗೆ ಅವ್ರು ಬಹಳ ಚಲೋ ಹೇಳ್ತಾರ, ಮುತ್ಯಾರ ನಮ್ಮ ಮಗಳಿಗೆ ಎಂಥ ಮನೆ ಕೊಟ್ಟೀವಿ ಅಂದ್ರೆ ಈ ಕಡೆ ಕಡ್ಡಿ ಆ ಕಡೆ ಎತ್ತಿಡಲ್ಲ ಅಂತಕಿ. ಮತ್ತೆ ಏನು ಮಾಡೋದ್ರಿ ಆ ಮನ್ಯಾಗ? ಈ ಕಡೆ ಕಡ್ಡಿ ಆ ಕಡೆ ಎತ್ತಿಡಲ್ಲ ಅಂದ್ರೆ ಆರು ತಿಂಗಳದಾಗ ಶುಗರ್ ಬಿ ಪಿ ಚಾಲು ಐತಿ. ಕಾರಣ ಕಾಯಕದ ಮಹತ್ವ ಹೇಳಬೇಕು ಅಂಥ ವಿಚಾರವನ್ನಿಟ್ಟುಕೊಂಡ ಮೊಸಳಿ ಗ್ರಾಮದ ರೇವಮ್ಮನೊಡನೆ ಇಲ್ಲಿ ಸಿದ್ಧಲಿಂಗರ ಮದುವೆ ನಡೀತದೆ ಅನ್ನುವಂಥ ವಿಚಾರವನ್ನು, ಆ ಮದುವೆ ಹೇಗೆ ಅಲ್ಲಿ ನಡೆದ್ರ ನಾಳೆಯ ದಿನ ಈ ಪುಣ್ಯದ ಜಾಗದೊಳಗ ನೀವು ಪುರಾಣಗಳಲ್ಲಿ ಮದುವೆ ಮಾಡಿದ ರೂಢಿ ಇರಬೇಕು. ಒಂದಿಷ್ಟು ಜನ ಗಂಡ.